Hi guys, welcome back to my YouTube channel. ಇವತ್ತು ಚಿಕ್ಕಪೇಟೆ ಶಾಪಿಂಗ್ ಬ್ಲಾಗ್ ಬರ್ತದೆ. ನಾಮಕರಣಕ್ಕೆ ಏನೆಲ್ಲ ಬೇಕು, ಏನು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೋತಾ ಇದ್ದೀವಿ. ಶಾಪಿಂಗ್ ಮಾಡೋದಿತ್ತು ಒಂದಷ್ಟು. ಆ್ಯಕ್ಚುಲಿ ಇದು ಒಂದು 3 ಡೇಸ್ ವ್ಲಾಗ್ ಇರುತ್ತೆ ಅಂತ ಹೇಳ್ಬೋದು. ಎಲ್ಲ ಚಿಕ್ಕಪೇಟೆಯಲ್ಲಿ ಏನೇನು ಶಾಪಿಂಗ್ ಮಾಡಿದ್ವಿ ನಾಮಕರಣಕ್ಕೆ ಅಂತ ಎಲ್ಲನೂ ಕೂಡ ಒಂದೇ ಸತಿ ಹಾಕ್ತಾಯಿನಿ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಶಾಪಿಂಗು, ಅದು ಹಸ್ಬೆಂಡ್ದು ಶಾಪ್ಗೆ ಕೂಡ ಅವ್ರು ತೊಗೊಳೋದಿರುತ್ತೆ, ಅದ್ರ ಜೊತೆಗೆ ನಾನು ಕೂಡ ಬರ್ತಿದ್ದೆ, ನನಗೇನು ಬೇಕು ಅದನ್ನು ನಾನು ತೊಗೋತಾ ಇದ್ದೆ. ಸೊ ಅದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲಿ ಮಗನಿಗೆ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಬೀಡ್ಸು ಮತ್ತು ಗೋಲ್ಡ್ ಬೀಡ್ಸ್ ಹಾಕ್ಬಿಟ್ಟು ಬ್ರಾಸ್ಲೆಟ್ ಥರ ಮಾಡಿದೆ. ಎರಡೂ ಕೈಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಫಸ್ಟು ನಾನು ಮಾಡಿಸಿದಾಗ ತೊಗೊಂಡಿರುವಂಥ ವೀಡಿಯೋ. ಇದು ತುಂಬ ದಿನ ಆಗಿತ್ತು, ನಾನು ಶೇರ್ ಮಾಡಿರಲಿಲ್ಲ. ಬಟ್ ಅದನ್ನು ಎಲಾಸ್ಟಿಕ್ ಹಾಕಿ ಮಾಡಿಸಿದ್ದೆ, ಅದು ಹಾಳಾಗ್ಬಿಡ್ತು. ಏನು ಹೇಳ್ತೀವಿ, ಅವನು ಸ್ವಲ್ಪ ಬಿಸಿ ನೀರು ಸ್ನಾನ ಮಾಡಿದಾಗೆಲ್ಲ ಎಲಾಸ್ಟಿಕ್ ಹಾಳಾಯಿತು. ಅದ್ರ ಜೊತೆಗೆ ಅವನು ಹಾಕಿ ಎಳಿತಾನೆ, ತುಂಬ ಎಳಿತಿದ್ದ. ಆಗ ಅದು ಫುಲ್ ಕಟ್ಟಾಗಿ ಬೀಡ್ಸ್ ಎಲ್ಲ ಆಚೆ ಬಂದುಬಿಡ್ತು. ಆವಾಗ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಇದು ಲೈಟ್ ವೆಯ್ಟ್ ಗೋಲ್ಡ್ ಜ್ಯುವೆಲ್ಸ್ ಎಲ್ಲ. ಸೊ ಅದನ್ನೇ ಕೂಡ ಶೇರ್ ಮಾಡೋಣ ಅಂತ, ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಬಿಟ್ಟು. ಇಲ್ಲಿ ಏನು ಹೇಳ್ತೀವಿ, ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಒಂದು 2 ಗ್ರಾಮ್ಸ್ 3 ಗ್ರಾಮ್ಸ್ಗೆಲ್ಲ. ಮತ್ತು ಕಲರ್ ಬೀಡ್ಸ್ ಬರುತ್ತಲ್ಲ, ಅದನ್ನೆಲ್ಲ ಚೇಂಜ್ ಮಾಡ್ಕೊಳ್ಳೋ ಅಂಥದ್ದು ಇರ್ಬೋದು. ಹಾಗೆ ಚೈನ್ಸ್ ಎಲ್ಲ, ನೆಕ್ ಚೈನ್ಸ್ ಎಲ್ಲ ಅಷ್ಟೇ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಲೈಟ್ ವೆಯ್ಟಲ್ಲಿ. ಸೊ ಅದಕ್ಕೆ ಅದನ್ನೆಲ್ಲ ಸ್ವಲ್ಪ ನೋಡ್ತಾ ಇದ್ದೆ, ಎಷ್ಟು ಗ್ರಾಮ್ ಇದೆ ಏನು ಅಂತ. ನೋಡಿ, ಇದೆಲ್ಲ ಇಯರಿಂಗ್ಸ್ ಎಲ್ಲ ಹ್ಯಾಂಗಿಂಗ್ ಏನಿದೆಲ್ಲ ಇದೆಲ್ಲ ಚೇಂಜಬಲ್ಲು. ಮೇಲೆ ಇರುವಂಥದ್ದೆಲ್ಲ ಒಂದು 1 ಗ್ರಾಮು, 2 ಗ್ರಾಮು, 3 ಗ್ರಾಮಲ್ಲೆಲ್ಲ ಬಂದ್ಬಿಡುತ್ತೆ. ಕೆಳಗಡೆ ಇರುವಂಥ ಸ್ಟಡ್ಸು ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಚೇಂಜ್ ಮಾಡ್ಕೋಬೋದು. ಆ ಥರ ತೋರಿಸ್ತಾ ಇದ್ರು. ನಾನು ತೊಗೊಂಡಿದ್ದಂಥ ಬೀಡ್ಸ್ಗೆ ಯಾವ ಒಂದು ಕರಿಮಣಿ ಮ್ಯಾಚ್ ಆಗುತ್ತೆ ಅದನ್ನು ನೋಡಿಕೊಂಡು ಮಾಡ್ತಿದ್ದೆ. ನಾನು ತುಂಬ ದಪ್ಪದ್ದು ನೋಡಿದೆ. ಆ್ಯಕ್ಚುಲಿ ಹಸ್ಬೆಂಡೆಲ್ಲ ದಪ್ಪ ಜಾಸ್ತಿ ತೊಗೊಂಡ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಸಣ್ಣದೇ ತಗೋ ಚೆನ್ನಾಗಿರತ್ತೆ ಅಂತ ಹೇಳ್ತಾಯಿದ್ರು. ಇದು ಚಿಕ್ಕಪೇಟೆಯಲ್ಲಿ ರಾಜಾ ಮಾರ್ಕೆಟಲ್ಲಿ ಬರುತ್ತೆ. ಶಾಪ್ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ. ಚೆನ್ನಾಗಿದೆ. ಇಲ್ಲಿ ಲೈಟ್ ವೆಯ್ಟಲ್ಲಿ ಬೀಡ್ಸ್ ಇರ್ಬೋದು, ಇದೆಲ್ಲ ಕೂಡ ನಾವು ತುಂಬ ಇನ್ನೂ ಐಟಮ್ಸ್ ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಹೋದಾಗ ನಾನು ತೋರಿಸ್ತೀನಿ. ಸೊ ಹೀಗಿತ್ತು. ಅಲ್ಲಿಗೆ ಆಂಟಿ ಮತ್ತು ನನ್ನ ತಮ್ಮ ವಿಶ್ವ ಕೂಡ ಬಂದಿದ್ದರು. ಅವನೇ ಆ್ಯಕ್ಚುಲಿ ಶಾಪ್ ಬಗ್ಗೆ ಹೇಳಿದ್ದು ನನಗೆ, ಚೆನ್ನಾಗಿದೆ ಬಾ ನೋಡೋಣ ಅಂತಂದ್ಬಿಟ್ಟು.
ಏನೇನು ನೋಡ್ದೆ ಆಂಟಿ?
ಏನ್ ನೋಡಿಲ್ಲ, ಅಲ್ಲಿ ಪ್ಲೇಟ್ ನೋಡ್ದೆ. ತಿನ್ನೋ ಪ್ಲೇಟ್, ತಿನ್ನೋ ಪ್ಲೇಟ್.
ಚಿನ್ನದ ತಟ್ಟೆಲಿ ತಿನ್ನೋಣ ಅಂತ ನೋಡ್ತಾ ಇದ್ದೀವಿ ತಗೊಳಕ್ಕೆ.
ಚಿನ್ನದ ತಟ್ಟೆಯಲ್ಲಿ ಬಂಗಾರದ ತಟ್ಟೆಯಲ್ಲಿ ತಿನ್ನೋಣ.
ಚೆನ್ನಾಗಿಲ್ವಾ? ಇದು ಗೋಲ್ಡು ಚೆನ್ನಾಗೈತಲ್ಲ? ಎಷ್ಟು ಗ್ರಾಮ್ ಇದೆ ಇದು?
ನಂದಿದೆ ಕಲರ್ ಅಲ್ಲ. ಗ್ರಾಮ್ಸ್ ಎಲ್ಲ ಇಲ್ಲ ಇಲ್ಲ.
ಸಿಹಿಗಿತ್ತವ್ದು ಫುಲ್ ಸೀತೆ ಕೊಡಿಸಿದ್ದೆ.
2 ಗ್ರಾಮ್ಸ್ ಇದೆ.
ಸಿಹಿಗ್ ನೋಡು, ಇಂಥವುದೇ ಫುಲ್ ಈ ಕಲರು,
ಹಾ, ಅಷ್ಟಿದೆ.
Green colour.
ಹಾ,
ನಿನ್ನ ಹತ್ರ ಇಂಥವ್ದು.
ಇಲ್ಲ ನಿಮ್ಗೆ 3ಗೆ ಒಂದು ಹಾಕ್ತೀರಾ, 2ಗೆ ಒಂದು ಹಾಕ್ತೀರಾ, ಯಾವ ತರ ಅಂದ್ರೆ ಅದ್ರ ಮೇಲೆ ಡಿಪೆಂಡ್.
ಒನ್ ಬೈ ಒನ್
ಇದು ರಿಯಲ್ ಮುತ್ತಾ?
ಒಂದ
ಇದೆಲ್ಲ ಒರಿಜಿನಲ್ ಪರ್ಲ್ಸು
ರಿಯಲ್ ಮುತ್ತ.
ಎಷ್ಟು ಲೆಂತ್ ಎಷ್ಟು ಇರ್ಲಾ, ಎಷ್ಟು ಇಷ್ಟು ಅಂತ
ಪರ್ಸ್ ಸೊರಸ್ ತೋರ್ಸಲ್ಲ, ಒರಿಜಿನಲ್ ಅಲ್ಲ.
ಸರೋಸ್ಕಿನ.
ಹೇಳಿದ್ರೆ ಇಲ್ಲಿಂದ ಹೈಲೈಟ್ ಆಗ್ಲಾ, ಹಿಂದೆಗಡೆ ಯಾರು ನೋಡೋಂಗಿಲ್ಲ. ಇಷ್ಟು ಇಲ್ಲಿಂದ ಜಾಸ್ತಿ ಇದೆ.
ಚೆನ್ನಾಗಿದಲ್ಲ.
ಒಂದು 15 15 ತಗೊಂಡ್ರು
ಪ್ಯೂರ್
ಚೆನ್ನಾಗಿದೆ
5 ಗ್ರಾಮ್ಸ್.
ನೋಡಿ. ಇದು
ಕಾಣಿಸೋದು ಸುಖ ಇಲ್ಲ ನಿನ್ ಡ್ರೆಸ್ ಮೇಲೆ.
ಬೇರೆ ಬೇರೆ ಡಿಸೈನ್ಸ್.
ದೊಡ್ಡದು ಅಂದ್ರೆ ದೊಡ್ಡದು ಕೊಡ್ತಾರೆ
ದೊಡ್ಡದೆಲ್ಲ ಅದೇ ಚಿಕ್ಕ ಚಿಕ್ಕದಲ್ಲ.
ನೋಡಿ. ಇದಕ್ಕೂ ಇದಕ್ಕೂ ಇದು ಸೈಜು ಈ ಸೈಜು ಮ್ಯಾಚಿಂಗ್ ಆಗಲ್ಲ.
ಅದು ರೆಡಿ
ಎಲ್ಲಿದೆ?
ಅದಕ್ಕಿಂತ ಸ್ವಲ್ಪ ದೊಡ್ಡದು.
ಇದಾ?
ನೀವು ಒಂದಕ್ಕೊಂದು ಹಾಕೊಂಡಿದ್ದೀರಲ್ವಾ, ಫಸ್ಟ್ ದೊಡ್ಡದು ಆಮೇಲೆ ಚಿಕ್ಕದು ಅಂದ್ರೆ ಚೆನ್ನಾಗಿ ಕಾಣೋದಿಲ್ಲ, ಅದ್ರ ತಕ್ಕಂಗೆ ಇರಬೇಕು ಆ ಥರ.
ಇದಾ? ಇದಾ? ಅದೇ ತಾನೇ ನಾನು ತೋರಿಸಿದ್ದು.
ಇನ್ನೊಂದಿದೆ, ತೋರಿಸ್ತೀನಿ ನೋಡಿ.
ಅದಕ್ಕೆ ಡಾಲರ್ ಇದೆ. ಇದಂತ ತೆಗ್ದ್ಬಿಟ್ನಾ? ಹಾ,
ಸುಮ್ಮನೆ ರುಚಿನೇ.
ಎಲ್ಲಿ ಬಂದಿದೆ ಚಿನ್ನು ನೀನು?
ಇದು 5 mm, ಇದು ನಿಮಗೆ 330 ಆಗುತ್ತೆ.
ನೋಡು ಆಂಟಿ,
ನಮಗೆ ಜಾಸ್ತಿ
ಜಾಸ್ತಿ ಏನು ಹೇಳಲ್ಲ, ಏನಿದೆ ಅದೇ
5 ಗ್ರಾಮ್ ಇದೆ ವಿತ್ ಡಾಲರ್.
ಖಂಡಿತ ಏನಾಗಿಲ್ಲ. ಅದು ಗೋಲ್ಡ್ ಶೀಟ್ ಒಳಗಡೆ
ಚಿನ್ನ ಸುತ್ತಿರೋದು
ವೆಕೇಶನ್ ಯೂಸ್ ಮಾಡ್ತೀರಾ ತಾನೆ ತುಂಬ ಇದಕ್ಕೆ.
ನೋಡಿ. ಇದು
5 mm ಹೇಳಿದೆ ನಿನಗೆ.
ಡಿಸೈನ್
ಪೆಂಡೆಂಟು, ನಂದು ಮುತ್ತಿನ ಚೌಕರು.
5 mm ಅಲ್ಲ, 7
ಈ ಥರ ರೆಡ್ ಗೋಲ್ಡ್ ಮಾರಿದ್ರೆ 5,000 ಹೋದ್ರೆ ನನ್ನ ತಮ್ಮನ್ ಮಾಡಿದ್ರೆ ಎಷ್ಟು ಕೋಟಿ ರೂಪಾಯಿ ನೋಡಿ. ಯಾರನ್ನ ಕೊಡ್ತಾರೆ ಕೋಟಿ ರೂಪಾಯಿ.
ಕೊಟ್ಬಿಟ್ಟು ಹೆಣ್ಮಗುನ್ ಮಾಡ್ಕೊಂಡ್ಬಿಡ್ತಿರ್ಗ.
ತುಂಬಾ ಜನ ಹಾಕೊಂಡಿದ್ರು, ಬೇಡ ಅದು ವಾಪಸ್ ಹಾಕ್ಬೇಕು ಅಂದ್ರೆ
ನಂಗೆ ಕೊಟ್ಬಿಡಕ್ಕ,
ತಗೊಂಡು
ಬೇಕಾದಾಗ ಬಂದು ನೋಡ್ಕೊಂಡು ಹೋಗ್ಬೋದು.
ನೀನ್ ಬೇಕಾದ್ರೆ ಕೊಡು.
ಆಪ್ಷನ್ ಕೊಡ್ತೀನಿ.
ಎಷ್ಟು ಗ್ರಾಮ್ಸ್ ಇದೆ ಇದೆಲ್ಲ?
ಅದು 3 ಗ್ರಾಮ್ ಬರುತ್ತೆ ಎರಡು.
ಅದಕ್ಕೆ ನಾವು ಯಾರ ಬಂದ್ರು ಏನೋ ಹೇಳ್ಬೇಡ, ಇದು ಮಾಡ್ಬೇಡ, ಹುಡ್ಕೊಂಡ್ ಬರ್ಬೇಕು.
ಎರಡಕ್ಕ? ನೋಡು, ನಾನು ರೂಬಿ ಹಿಂಗ ಇದು ಪಾಲಿಶ್ ಮಾಮೂಲಿ ಗೋಲ್ಡ್ ಪಾಲಿಶ್ ಮಾಡ್ಕೊಡ್ತೀರಾ?
ಆ ಥರ ಇರ್ಬೇಕು. ಏನೋ ಒಂದು ಹೇಳಿದ ತಕ್ಷಣ ಮೇಡಮ್ ಅದ್ ಮೇಡಮ್ ಇದು ಮೇಡಮ್ ಅಂತ ಇದು ಮಾಡ್ಬಿಟ್ಟು ಆ ಥರ
ಇದೇ ಪಾಲಿಶನಾ?
ಈ ವೆಯ್ಟಲ್ಲೇ ನೆಕ್ಲೆಸ್
ಇರ್ಬಾರ್ದು.
ಇಲ್ಲ, ಯಾವ ಥರ ಬೇಕಾ ಮಾಡ್ತೀವಿ.
ತರ ಬರಲ್ವಾ? ಅಂದ್ರೆ ಒಂದು
ಅದು
ಆಂಟಿಕೆ ಚೆನ್ನಾಗಿ ಕಾಣಿಸೋದಕ್ಕ ಇವಾಗೆಲ್ಲ.
2 ಗ್ರಾಮು
ಬ್ಲ್ಯಾಕು ರೆಡ್ ಎರಡು ಬರುತ್ತೆ.
ಈ ಥರದಲ್ಲಿ ಎಷ್ಟು 5 ಗ್ರಾಮ್
ಅಂತದೇನೋ ಇಷ್ಟ ಆಗಲ್ಲ.
ಅಲ್ಲ, ಒಂದ 3
ಗೋಲ್ಡ ಇದು.
ಅದೆಲ್ಲ ಬೇಡ.
3 ಗ್ರಾಮ್ ಅಲ್ಲ
ಇದೆಷ್ಟು ಗ್ರಾಮ್ ಬರುತ್ತೆ?
ಅದು ಜಾಸ್ತಿ ಬರುತ್ತೆ.
ಇದಕ್ಕಿಂತ ಸೂಪರ್ ಆಗುತ್ತೆ.
ಐಡಿಯಾ ನಿಮ್ಮ ಹತ್ರ
ನೀನೇ ಮುಟ್ಬೇಡ ಸುಮ್ಮನೆ, ಬಿಡಿಸ್ಬಿಟ್ಟಿಯ
ಈ ಥರ ಅಂದ್ರೆ ಈ ಥರ ನಿಮಗೆ ಸುಮ್ಮನೆ
ಈ ತರ ಎಲ್ಲ ಬೇರೆ ಬೇರೆ ಕಲರ್
ಬೀಳ್ತಿದ್ರೆ ಏನಾಗ್ತೈತೆ?
ಬೇರೆ ಬೇರೆ ಇರುತ್ತೆ. ಅಂದ್ರೆ ನಿಮಗೆ ಈ ಸೈಜ್ ಬಂದು ಸ್ವಲ್ಪ ದಪ್ಪ ಬರುತ್ತೆ ನಿಮ್ಗೆ.
ಎರಡು 500 ಬರುತ್ತೆ ಒಂದು ಪೀಸ್. ಪುಟ್ಟ ಕೈ ಹಾಕ್ಬಾರ್ದು.
ಇದೇ ಇರಲಿ, ಇದೇ ಥರ ಇರಲಿ ಕಾನ್ಸೆಪ್ಟ್, ಇದೇ ಥರ ಬರಲಿ.
ನೋಡ್ದಾ, ಚಿನ್ನದ್ದದು. ಒಂದ್ ಪೀಸ್ ಎರಡು.
ಹೇಳ್ತಾ ಇರೋದು
2 ಗ್ರಾಮ್ 300 ಮಿಲಿ.
ಅಂದ್ರೆ ಅದು ಗ್ರಾಮ್ ಮೇಲೆ ಇದೆ ನಿಮಗೆ. ಇದು ಒಂದು 1 ಪಾಯಿಂಟ್ 100 ಇದೆ, 1.900 ಇದೆ.
ಅದೇ ಡಿಸೈನ್ ಅಲ್ಲಿ ಈ ತರ ಮೂರು ಎಳೆದಿಲ್ವಾ ಅಂಕಲ್? ಅದೇ ಚೋಕರ್ ಡಿಸೈನ್ ಅಲ್ಲಿ, ಈ ಡಿಸೈನ್ ಅಲ್ಲೇನೆ.
ಸೈಜ್ ಮೇಲೆ ಡಿಪೆಂಡ್.
ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ. ಸೇಮ್ ಡಿಸೈನ್ ಮಾಡ್ಕೊಡ್ತೀವಿ.
ಒಂದು ನಿಮ್ಗೆ ಒಂದು ಪೀಸು ಕೊಡ್ತೀವಿ ಬೇಕಾದ್ರೆ, ಅದೇ ಫುಲ್.
ಇನ್ನೊಂಚೂರು ನೆಕ್ಸ್ಟ್ ಸೈಜ್ ಕೊಡಿ.
ನೋಡ್ಬೇಡ, ನೋಡು ಅಂದವ್ರು ಯಾರು ನಿನ್ನ.
ತಿರ್ಗಿಸ್ತಾನೆ ಇದೀನಿ. ಇದು ನೆಕ್ಸ್ಟ್ ಸೈಜ್.
ಹೊಸದು 39 ಗ್ರಾಮ್ಸ್ ಇದೆ, ಹಳೇದು ನಿಮ್ಮದು 35 ಗ್ರಾಮ್ಸ್ ಇದೆ.
ನಾವು ಕೂಡ ಅದೇನು ಸೇಲ್ ಮಾಡೋಕ್ಕಾಗಲ್ಲ ಮೇಡಮ್, ಅದು ಮೆಲ್ಟ್ ಮಾಡ್ಬಿಟ್ಟು.
ಅದೇ ಅದೇ, ಗೊತ್ತಾಯ್ತು ಗೊತ್ತಾಯ್ತು. ಅದೇ ತಗೊಳ್ಳೋವಾಗ ಯಾವ ವ್ಯಾಲ್ಯೂ
ಅಲ್ಲ, ಇವತ್ತಿನ ರೇಟಿಗೆ ಹೋಗುತ್ತೆ ನೀವು.
ಪ್ಯಾಕ್ ಮಾಡಿ.
ಎಲ್ಲ ಐತದ ವಿಶ್ವ. ಇದು ಕೊಡ್ಸು ವಿಶ್ವ ನಂಗೆ.
ನಿಮ್ದಾದಮೇಲೆ 2250
ಕೊಡ್ಸಕ್ಕೆನ ರೆಡಿ, ಹಾಕೊಳ್ಳೋ ರೆಡಿ ಇರ್ಬೇಕಲ್ಲ.
2782. ನಿಮ್ಮದು 5000.
ಇದು ಇನ್ನೊಂದು ದಿವಸ ನಾಮಕರಣಕ್ಕೆ ಬಟ್ಟೆ ಶಾಪಿಂಗ್ ಎಲ್ಲ ಮಾಡೋದಿತ್ತು, ಅದಕ್ಕೆ ಅಂತ ಅಂದ್ಬಿಟ್ಟು ಬಂದಿದ್ವಿ. ಸೊ ಪೋತೀಸಲ್ಲಿ ನೋಡೋಣ ಫಸ್ಟು ಅಂತ ಅಂದ್ಬಿಟ್ಟು ಮಗನಿಗೆ ಇಬ್ಬರು ಮಕ್ಕಳಿಗೂ ಕೂಡ ಸೇಮ್ ಹಾಕೋಣ ಅಂತ ನೋಡ್ತಾ ಇದ್ದೀವಿ.
ನೋಡು ವಿಶ್ವ, ದೊಡ್ಡದಾಗುತ್ತೆ ಜಾಸ್ತಿ.
ಹ್ಞೂ, ದೊಡ್ಡದಾಗುತ್ತೆ.
ಅವನೇ ನಿಲ್ತೀವ, ಕೂರ್ಸ್ಕೊಂಡಿರ್ತೀವಲ್ಲ. ಮತ್ತೆ ಅನ್ಯಾಯ.
ಸುತ್ಬಿಡೋಣ ಒಂದೆರಡು ರೌಂಡು.
ಶರ್ಟ್ ನೋಡೋಣ, ಶರ್ಟ್.
ಎಷ್ಟು ನೋಡು.
ಶರ್ಟ್ ಓಪನ್ ಮಾಡ್ತೀವಿ, ನೋಡೋಣ ಸೈಜ್.
ಎಷ್ಟು ಮೇಡಮ್? 1 2 ಅಲ್ಲ ಅದು.
ಅದೇ ತೋರ್ಸು. ಇದೇ ಚಿಕ್ಕದನ್ಸ್ತು, ಅದಕ್ಕೆ ಅದನ್ನ ಒಂದ್ಸತಿ ನೋಡೋಣ. ನೋಡಿ, ಚಿಂಟದ ಸೇಮ್ ಐತೆ
ನೋಡು, ಹಂಗೆ
ಹಂಗೆ.
ಓಕೆ.
ಅಲ್ವಾ?
ಭಾವನೆನಾ?
ಅದು ಚುಮ್ಕಿ, ಇದು ಎಂಬ್ರಾಯ್ಡಿಂಗ್ ಇದು.
ರೀ, ನೋಡಿ, ಇದು ಚಿಂಟು ಸೇಮ್ ಇದೆ ಅಲ್ಲ?
ಅದು ಓಕೆನಾ ಬಾವ?
ಅವನ ಸೈಜ್
ಇದು ತಗೊಂಡ್ಬಿಟ್ರೆ ಪೂಜೆಗೆ ಆಗುತ್ತೆ, ಸೈಜ್ ಆಗುತ್ತೆ.
ಮಾಡ್ಕೊಂಡು
ಇಲ್ಲ ಇಲ್ಲ.
ನಿಜ.
ಚೆನ್ನಾಗಿದೆ.
ಮಾಡ್ಕೊಂಡು ಸುಮ್ಮನೆ
ಏನೋ ತಗೊಂಡಿಲ್ಲ, ಏನು ತಗೊಂಡಿಲ್ಲ.
ಈ ಕೋತಿ ಎಕ್ಸ್ಪ್ರೆಷನ್ಸ್ ಕೊಡ್ಬೇಡ.
ಬಾ, ಇಲ್ಲೇ ನೀವು ತಗೋಣ.
ಬಂದ್ರ ಚಿಟ್ಟು ಅವ್ನ್ ತಗೊಂಡ್ರೆ ತಗೊಳಲ್ಲ ರೀ. ನಂಗೆ ಚಡ್ಡಿ ಕೊಡ್ಸಮ್ಮ, ನಂಗೆ ಅದ್ ಕೊಡ್ಸಮ್ಮ, ಇದ್ ಕೊಡ್ಸಮ್ಮ. ಬಿಹಾರ್ನಿ ಬರ್ಬೇಕು ಬೈ.
ಎಲ್ಲಾದ್ಲು ಮತ್ತೆ?
ಅದೆಲ್ಲ ಇಷ್ಟ ಆಯ್ತಾ ಗ್ರೀನ್ ಎಲ್ಲ? ಇಷ್ಟ ಆ ಥರ ಹೇಳಿದ್ಯಾ ನಂಗೆ.
ಹಾ, ಆ ಥರ.
ಡಿಸ್ಕೌಂಟು ಆಫರ್ ಕೊಡ್ತಾ ಇದ್ದಾರೆ.
ಪೋತೀಸಲ್ಲಿ ಸೈಜ್ ಸಿಗಲಿಲ್ಲ, ರಾಮರಾಜಿಗೆ ಬಂದ್ವಿ. ಸೊ ರಾಮರಾಜಲ್ಲಿ ತೊಗೊಂಡ್ವಿ. ಹಸ್ಬೆಂಡ್ಗೂ ಕೂಡ ಸೇಮ್ ಇದೇ ಥರದೇ ತೊಗೊಳ್ಳೋಣ ಧೋತಿ ಅಂತ. ಆಲ್ರೆಡಿ ದೊಡ್ಡ ಮಗನ ಹತ್ರ ಧೋತಿ ಇತ್ತು, ಸೇಮ್ ಅದೇ ಥರದ್ದೇ ಇವನಿಗೂ ಕೂಡ ತೊಗೊಳ್ಳೋಣ ಅಂದ್ಬಿಟ್ಟು ನೋಡಿದಂಥದ್ದು. ಮಗನಿಗೆ, ಚಿಕ್ಕ ಮಗನಿಗೆ ರಾಮರಾಜಲ್ಲಿ ಸಿಕ್ತು. ಹಸ್ಬೆಂಡ್ಗೂ ಕೂಡ ನೋಡ್ತಾ ಅದೇ ಥರ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ. ಬಟ್ ಅವ್ರಿಗೆ ಸೈಜ್ ಸಿಗಲಿಲ್ಲ. ಅವ್ರಿಗೆ ಬೇಡ ಏನಕ್ಕೆ ನನಗೆ ಅಂತ ಅವ್ರಿಗೆ ಇಷ್ಟ ಇರಲಿಲ್ಲ. ಅದು ಸೈಜ್ ಇಲ್ಲ ಅಂದರೆ ಒಳ್ಳೆ ಕೆಲಸ ಆಯಿತು ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ರು. ಒಂದಷ್ಟು ನ್ಯಾಪ್ಕಿನ್ಸ್ ಎಲ್ಲ ಬೇಕಾಗಿತ್ತು. ಸೊ ನ್ಯಾಪ್ಕಿನ್ಸ್ ಎಲ್ಲ ತೊಗೊಂಡೆ. ಒಂದು ಜೊತೆ ಆಯಿತು ಬಟ್ಟೆ, ಇನ್ನೊಂದು ಜೊತೆ ತೊಗೋಬೇಕು. ಆ್ಯಕ್ಚುಲಿ ನಾವು ಅಂದ್ಕೊಂಡಿದ್ದಂಥದ್ದು ಫಸ್ಟ್ ಪ್ಲ್ಯಾನ್ ಇದ್ದಿದ್ದು ಸತ್ಯನಾರಾಯಣ ಪೂಜೆ ಹಾಗೆ ನಾಮಕರಣ ಎರಡೂ ಸೇರಿ ಒಟ್ಟಿಗೆ ಮಾಡೋಣ, ಮನೇಲೇ ಮಾಡೋಣ ಅಂತ. ಬಟ್ ಅದಕ್ಕೆ ಅಂತಲೇ ಶಾಪಿಂಗ್ ಮಾಡ್ತಾಯಿದ್ದೆ. ಪೂಜೆಗೊಂದಾಗುತ್ತೆ ಮತ್ತು ನೇಮಿಂಗ್ ಸೆರೆಮನಿ ಮಾಡುವಾಗ ಒಂದಾಗುತ್ತೆ ಅಂತ ಹೆಸರಿಡೋಕ್ಕೆ. ಬಟ್ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯ್ತದು. ನಾಮಕರಣ ಮನೇಲಿ ಮಾಡಲಿಲ್ಲ, ಹಾಲಲ್ಲಿ ಮಾಡಿದ್ವಿ. ಸೊ ಬಟ್ಟೆ ತೊಗೊಂಡ್ಬಿಟ್ಟಿದ್ದೆ. ನಮ್ಮದು ಲಾಸ್ಟ್ ಮೂಮೆಂಟ್ ತನಕ ಅದು ಪ್ಲ್ಯಾನ್ ಚೇಂಜ್ ಆಯಿತು ಲಾಸ್ಟ್ ಮೂಮೆಂಟಲ್ಲಿ. ಸೊ ಇಲ್ಲಿ ತೊಗೊಂಡಾದಮೇಲೆ ಇಲ್ಲಿ ಬ್ಲೇಸರ್ ನೋಡ್ತಾ ಇದ್ದೀವಿ. ಆ್ಯಕ್ಚುಲಿ ಮಗನಿಗೆ, ದೊಡ್ಡವನಿಗೆ ಚಿಕ್ಕವನಿಗೆ ಇಬ್ಬರೂ ಕೂಡ ಸೇಮ್ ಇರಬೇಕು ಅಂತ ನೋಡಿದಾಗ ಚಿಕ್ಕವನಿಗೆ ತುಂಬ ಥರ ವೆರೈಟಿ ಸಿಗ್ತಿತ್ತು. ಬಟ್ ಅವನಿಗೆ ಮ್ಯಾಚ್ ಆಗೋ ಥರದ್ದು ದೊಡ್ಡವನಿಗೆ ಸಿಗ್ತಾ ಇರಲಿಲ್ಲ. ಅದು ನಮಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಆಗಿಬಿಡ್ತು. ಸರಿ ಹೋಗಲಿ, ಬ್ಲೇಸರ್ ತೊಗೊಂಬಿಡೋಣ, ಇಬ್ರಿಗೂ ಕೂಡ ಪರ್ಫೆಕ್ಟಾಗಿ ಆಗುತ್ತಲ್ವ ಬ್ಲೇಸರ್ಸ್ ಅಂದರೆ ಸಿಗುತ್ತೆ ಇಬ್ರಿಗೂ ಕೂಡ ಸೇಮ್ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅದನ್ನೇ ನೋಡೋಣ ಅಂತ ನೋಡ್ತಾ ಇದ್ದೀನಿ.
ಇದು ಜಾಸ್ತಿ ದೊಡ್ಡದಾಯ್ತು.
ಸೂಟ್ ಏನ್ ಹಾಕ್ಸಕ?
ಇರೋ ನಾಮಕರಣ
ಓಹೋ, ಪ್ಯಾಂಟ್ ಹಾಕೋಷ್ಟೇ ಬೇಡ, ಪ್ಯಾಂಟ್ ಹಾಕೋಷ್ಟೇ ಬೇಡ.
ನಾಮಕರಣಕ್ಕೆ ಪಂಚ ಹಾಕು.
ಪಂಚೆ ಹಾಕ್ತೀನಿ ಪೂಜೆಗೆ, ಸತ್ಯನಾರಾಯಣ
ಇದೇನಿಕ?
ಅಕ್ಕ, ಪ್ಯಾಂಟ್ ಹಾಕೋಷ್ಟೇ ಬೇಡ ಅಕ್ಕ.
ಪೂಜೆ ನಾಮಕರಣ ಎರಡು. ಇಲ್ಲ ವಿಶ್ವ, ಕರೆಕ್ಟ್ ಆಗೈತು, ಕರೆಕ್ಟ್ ಆಗಿದೆ.
ಅಯ್ಯೋ ಅಯ್ಯೋ ಅಯ್ಯೋ,
ಹಾ,
ಹಾಕು ಆಗ್ಲೂ.
ಜೀರೋ ನೋಡಿದ್ರೆ ಅಲ್ಲೊಂದ್ ಕಡೆ ಅಲ್ಲೂ ಹೊಟ್ಟೆ
ಅಯ್ಯೋ
ಕೈ ಬಲ ಗಟ್ಟಿ ಮಾಡ್ತಾರೆ.
ಅಂದ್ರೆ ಚಿಕ್ಕದನ್ನ ಈ ಸೈಜ್ ಇದ್ರಲ್ಲಿ ಕಲ್ಲ ಸೈಜ್ ಇಲ್ಲ,
ಮೇಡಮ್, ಇದ್ರ ಸ್ಟಾರ್ಟಿಂಗ್ ಒಂದೊಂದೇ ಬರೋದು.
ದೊಡ್ಡದಾಯ್ತಲ್ಲ,
ಜೀರೋ ಆಗಲ್ಲ ಅನ್ಸುತ್ತೆ, ಹಾಕಿ ನೋಡಿ ಬೇಕಾದ್ರೆ ಅನ್ಸುತ್ತೆ ಬರೋದು.
ನಂಗೇನೋ ದೊಡ್ಡದು ಅನ್ಸುತ್ತೆ. 0 is okay. ನೀನ್ ಫಸ್ಟ್ ಹಾಕಿದ್ ದೊಡ್ಡದು ಅನ್ಸ್ತು ನನ್ಗೇನೋ.
ಸೇಲಡ್ ಒಂದ್ ಬಾಕ್ಸ್
ಹಾಕಿ ನೋಡಿ ಫಿಟ್ಟಿಂಗ್ ಅದಿಲ್ಲಿ ಶೋಲ್ಡರ್ ಆಗಲ್ಲ.
ಚೆನ್ನಾಗಿತ್ತು ರೀ ಅದು. ಏ ಇನ್ನೇನು ಬ್ರ್ಯಾಂಡ್ ರೈಮೆಂಟ್ ಅಲ್ಲಿ ಹೊಲ್ಸಾಕ್ಬಿಟ್ಟು ಹೇಳ್ತೀನಿ. 10,000 ರೂಪಾಯಿ ಇನ್ನೇನು 10,000 ಕೊಟ್ಟು ಹೊಲ್ಸಿನ.
ಯಾಕೋ?
ಅಕ್ಕ, 2 ಅವರ್ ಆಯ್ತು. ಶ್ರುತಿ ಅಕ್ಕ, ಕೇಳ್ಕೊಂಡು ಹೋಗ್ಬೋದಾಗಿತ್ತು ಅಕ್ಕ, ಹೋಗೋಣ.
ಮಕ್ಕಳದ್ದು ಶಾಪಿಂಗ್ ಹೋದ್ರೆ.
ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅಂತಲೇ ಹೇಳ್ಬೋದು, ಇಬ್ಬರಿಗೂ ಒಂದೇ ಥರ ಹುಡ್ಕುವಂಥದ್ದು. ಆ್ಯಕ್ಚುಲಿ ಒಂದೇ ಥರ ಸಿಕ್ಕಿದ್ರೆ ಹಸ್ಬೆಂಡ್ಗೆ ಕ್ವಾಲಿಟಿ ಚೆನ್ನಾಗಿಲ್ಲ, ಇದು ಬೇಡ ಅಂತಾರೆ. ಬಟ್ ನಮಗೆ ಇಬ್ರಿಗೂ ಒಂದೇ ಥರ ಬೇಕು, ಒಂದೇ ಕಲರಲ್ಲಿ ಬೇಕು, ಒಂದೇ ಡಿಸೈನಲ್ಲಿ ಬೇಕು ಅಂತ ಹುಡುಕ್ತಿದ್ವಲ್ಲ, ಸಿಕ್ಕಾಪಟ್ಟೆ ಅಂಗಡಿಗಳು ಹುಡುಕಿದ್ವಿ. ಅಲಂಕಾರ ಪ್ಲಾಜಲ್ಲಿ ನೋಡಿದ್ವಿ ಫಸ್ಟು, ಪೋತೀಸಲ್ಲಿ ನೋಡಿದ್ವಿ, ಅದಾದಮೇಲೆ ಚಿಕ್ಕಪೇಟೆಗೊಳಗೆ ಹೋದ್ವಿ. ಸಿಕ್ಕಾಪಟ್ಟೆ ಶಾಪ್ಗಳು ನೋಡಿ ಫೈನಲಾಗಿ ಒಂದು ಸಿಕ್ಕಿದೆ, ತೋರಿಸ್ತೀನಿ ಹೇಗಿದೆ ಅಂತ. ಬಟ್ ನನಗಿದು ಏನು ಹೇಳ್ತೀವಿ, ಸಿಂಹ ಥರ ಬಂದಿತ್ತಲ್ಲ, ಅದೊಂಥರ ಚೆನ್ನಾಗಿ ಅನಿಸ್ತಾಯಿತ್ತು.
ಏ, ದೊಡ್ಡದು, ತೂಕ ಬೇಡ.
ಬೇಡ ಇದು.
ಮಗು ತೂಕ ಆಗುತ್ತೆ ಅದು, ಓಡಾಡಲ್ಲ ಮಗು.
ಇದು ಬೇಡ.
ಸಿಗ್ಲಿಲ್ಲ, ಸಿಗ್ಲಿಲ್ಲ. ಇವತ್ತು ನಾಮಕರಣ ಶಾಪಿಂಗ್ ಮಾಡಿ ಏನೋ ಇಂಟ್ರಡಕ್ಷನ್ ಇಲ್ಲದೆ ವ್ಲಾಗ್ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ, ಹೆಂಗಾಗಿದೆ ನೋಡೋಣ. ನನಗಿಷ್ಟ ಆಗೋದು ನಮ್ಮ ಮರಿಗಿಷ್ಟ ಆಗಲ್ಲ.
ನನಗೆ ಫಸ್ಟ್ ಆಫ್ ಆಲ್ ಇಷ್ಟ ಆದೇ ತಾನೇ ರೀಗ ಇಷ್ಟ ಆಗಕ್ಕೆ.
ನನ್ಗೇನೋ ಇಷ್ಟ ಆಯ್ತು.
ಅಕ್ಕ, ಇಲ್ಲೇನ್ ತಗೊಂಡೆ?
ಟೋಪಿ ತಗೊಂಡ್ವಿ ಅವನಿಗೆ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ನಾನೊಂದು ತಗೊಂಡೆ, ನನ್ನ ತಮ್ಮನ ಮಗನಿಗೆ ಒಂದು. ಅವಾಗ್ಲೇ ಕಿಪ್ ತಗೊಂಡ್ವಿ, ಇವಾಗ ಟೋಪಿ ತಗೊಂಡ್ವಿ, ಸ್ನಾಕ್ಸ್ ತಗೊಂಡ್ವಿ.
ಮಾಡಕ್ ಬಾರ್ ಪಂಗಿಲ್ಲ.
ಚಿಕ್ಕಪೇಟೆಯಲ್ಲಿ ಫುಲ್ ಮಳೆ. ನಾವು ಬಂದಾಗೆಲ್ಲ ಚಿಕ್ಕಪೇಟೆಗೆ ಬೇಕಂತಾನೆ ಮಳೆ ಬರುತ್ತೋ ಅಥವಾ ನಾವೇ ಮಳೆ ಬಂದಾಗ ಬರ್ತೀವಿ.
ಅಲ್ಲಿ ಮಳೆ ಬರ್ಬೇಕಾದ್ರೆ ಛತ್ರಿಗಿಲ್ದು ವಿಡಿಯೋ ಮಾಡ್ಬೇಕಾಗಿತ್ತು.
ಛತ್ರಿಗಳು ಫುಲ್ಲು. ಅದ್ರಲ್ಲಿ ಒಂದ್ ಛತ್ರಿ 200 ರೂಪಾಯಿ ಕೊಟ್ಟು ತಗೊಂಡ, ಆ ಮಳೆನೇ ನಿಂತೋಯ್ತು.
ಮಗ.
ನನ್ ಮಗ ಹೊಟ್ಟೆ ಇಟ್ಕೊಂಡ್ ಬರ್ತಾ ಇದ್ದಾನೆ.
ಇಲ್ಲ ಅವಳೆ ನೋಡು, ಇಲ್ಲ ಅವಳೆ ಏ ಅಂತ ಅಂತಾರೆ.
ನೀನ್ ಬರ್ತಲ್ಲ ಬಿಡು.
ನೀನ್ ಜೂಮ್ ಆಗ್ತಾ.
ನನ್ ತಿನ್ಸ, ಅವ್ನು ಬೇಡ, ಅವ್ನು ಬೇಡ, ನನ್ ತಿನ್ಸು.
ನಂಗೆಲ್ಲ ಮಾಡ್ಬೇಡ. ಬೆಳಿಗ್ಗೆ ಒಂದ್ ಬಸ್ ಮಾಡಿದ್ವಿ, ಇವಾಗ ಮಾಡಿದ್ರೆ ಮನೇಲಿ.
ಇವನ್ ನನ್ ಪ್ಯಾಂಟ್ ಬೇರೆ ಹಿಡಿತ. ಮೆಟ್ಲು ಹುಷಾರು ಅಂದಿದ್ದವನು.
ರೋಚದಲ್ಲಿ ಬೇಕು ಇಲ್ಲೇ.
ಕೈ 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 ಇಟ್ಬೇಡ, ಕೈ ಇಟ್ಬೇಡ.
ನೀನಪ್ಪ ಮೆಟ್ಟ ಹಿಂಗೈತಿಲ್ಲ.
ಏ ಅತ್ತೆ
ಫಸ್ಟ್ ಫ್ಲೋರ್ ಇದೆ ಅಲ್ವಾ?
ಇದೇ ತಾವ ಗ್ರೀನ್.
ಯಾ ಚೆನ್ನಾಯ್ತಕ್ಕ? ನಂಗೇನೋ ಇದೇ ಚೆನ್ನಾಗೈತೆ ಅನ್ಸುತ್ತೆ.
ನಂಗೂ ಇಷ್ಟ ಆಯ್ತು ಕಲರ್ ನೋಡಿ ತಕ್ಷಣ.
ಇರಮ್ಮ, ನನ್ ಬಂಗಾರ ಹೇಳ್ತಾನೆ.
ಸರಿ, ಇಂಥ
ನಿಂಗೆ ಯಾವ್ದು ಬೇಕು ರಚನಿ? ಯಾವ್ದು ಬೇಕು ನಿಂಗೆ?
ನಿಂಗೆ ಇಷ್ಟ ಆಯ್ತು, ಇಷ್ಟ. ಅವ್ನ ನಮ್ಮ ಸೆಲೆಕ್ಷನ್ ಆಗೋಗ್ತೈತೆ ನಿಮಗೆ, ನಿಮ್ದು ಸೆಲೆಕ್ಷನ್ ನಮ್ದು ಸೆಲೆಕ್ಷನ್.
ಇಲ್ಲೋ ಶುಚಿ ಎದ್ ನಿಂತ್ಕೊಳಕ್ ನೋಡ್ತಾರೆ.
ನಾನು ನಂಗೆ ಅದು ಬೇಡ, ನಂಗೆ ಅಂತ ನಾನು.
ಅದೊಂಥರ ಮೆಟೀರಿಯಲ್ ಅಲ್ಲ,
ಸೇಮ್ ಇದೆ, ಫ್ಯಾಬ್ರಿಕ್ ಸೇಮ್ ಇದೆ.
ಅಲ್ಲಲ್ಲ, ಇದು ಈ ಮೆಟೀರಿಯಲ್
ಫುಲ್ ಸೆಟ್ ಹಾಕೊಂಡು
ಸೆಟ್ ಬೇಕಾದ್ರೆ ಫೈಲ್ ಮಾಡಿ ಸೆಟ್ ಹಾಕೊಡ್ತೀನಿ ಫುಲ್ಲು.
ನೋಡು
ನೋಡ್, ನಿಂಗೆ ಯಾವ್ದು ಇಷ್ಟ ನೋಡು.
ರಚು. ಅಯ್ಯೋ
ಮುಚ್ಚು ವಿಶ್ವ.
ಅಯ್ಯೋ, ಏನು
ನೋಡು
ಚೆನ್ನಾಗಿದೆ ಇದು, ಚೆನ್ನಾಗಿದೆ.
ನಿಧಾನ್ವಿ ಹೆಂಗಿದೆಮ್ಮ?
ಇದು ಚೆನ್ನಾಗಿರ್ತೈತೆ, ಗ್ರೀನ್ ಚೆನ್ನಾಗಿರ್ತೈತೆ.
ಸೂಪರ್.
ಗ್ರೀನ್ ಇಷ್ಟ
ಡಾರ್ಕ್.
ಇದು ಡಾರ್ಕ್ ಆಯ್ತಾ? ಗ್ರೀನ್ ಅವನಿಗೆ ಗ್ರೀನ್ ಇಷ್ಟ.
ಚಿಂಟು ಕೈ ಸ್ಟ್ರೈಟ್ ಬಿಡು.
ಎರಡೇ ನಿಮಿಷ.
ಲೆಂತು ಆಗುತ್ತೆ, ಚೆನ್ನಾಗಿದೆ.
ಸೈಡ್ ಒಳಗೆ ಹಾಕಿ.
ಏ ಇಲ್ಲ, ಹಾಕ ಕರೆಕ್ಟಾಗಿ. ಇಲ್ಲ ಇಲ್ಲ ಇಲ್ಲ. ಅಷ್ಟೇ ನೋಡು. ಈ ಸೂಪರ್. ಅವ್ನು ಕಂಡು ತೋರಿಸು ಕರೆಕ್ಟ್ ಅಲ್ಲ.
ಬಟ್ಟೆ ಎಲ್ಲ ತೊಗೊಂಡಾದಮೇಲೆ ನನಗೆ ಒಂದು ಸ್ವಲ್ಪ ಬೇಕಿತ್ತು ಏರಕ್ಕೆ, ಹೇರ್ ಸ್ಟೈಲ್ಗೆಲ್ಲ ಸ್ವಲ್ಪ ಉದ್ದ ಜಡೆ ಹಾಕೊಳ್ಳೋಣ, ಬಿಲ್ಲೆ ಇರುವಂಥದ್ದು ಅಂತ. ಹಸ್ಬೆಂಡು ಶಾಪ್ಗೆ ಹಾಕ್ತಾರಲ್ಲ, ಅದೇ ಶಾಪಿಗೆ ಬಂದೆ. ಬೈತಲೆ ಬಟ್ಟಿರ್ಬೋದು ಮತ್ತು ಉದ್ದ ಜಡೆ ಇರ್ಬೋದು, ಇದೊಂದು ಸ್ವಲ್ಪ ಎಲ್ಲ ಬೇಕಿತ್ತು ನನಗೆ. ಅದನ್ನೆಲ್ಲ ತೊಗೊಳ್ಳೋಣ ಅಂತ ಬಂದು ನೋಡ್ಬೋದು, ಇದು ಜಡೆಗಳು ನೋಡ್ತಾ ಇದೀನಿ. ಅಲ್ಲಿ ಕರೆಂಟ್ ಹೋಗ್ಬಿಟ್ಟಿತ್ತು. ಸೊ ಆ ಕತ್ಲಲ್ಲೇ ಯಾವುದೋ ಒಂದು ಸೆಲೆಕ್ಟ್ ಮಾಡ್ಕೋತಾ ಇದೀನಿ. ಚಿಕ್ಕಪೇಟೆಯಲ್ಲಿ ಜೋರು ಮಳೆ ಆವತ್ತು, ಎಲ್ಲೂ ಓಡಾಡೋಕ್ಕಾಗ್ತಾ ಇರಲಿಲ್ಲ, ಸ್ಟ್ರಕ್ ಆಗಿಬಿಟ್ವಿ. ಎಷ್ಟಾಗುತ್ತೆ ಅಷ್ಟು ವಿಡಿಯೋನ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಂದು ಸ್ಯಾರಿ ಏನಿತ್ತಲ್ಲ ನಾಮಕರಣದ್ದು, ಸೊ ಆ ಸ್ಯಾರಿಗೆ ಲೇಸ್ ಥರ ಸ್ಟಿಚ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಅದನ್ನು ಶಾಪಿಂಗ್ ಮಾಡ್ತಾ ಇದ್ವಿ.
ನೋಡಿ ಎಷ್ಟು ಜನ ತಗೊಂಡ್ಬಿಟ್ಟು ಬ್ಲೌಸ್ ಅನ್ಕೊಂಡು.
ಇವಾಗ ಎಲ್ಲಿ ಬಂದಿರೋದು ಹೇಳು?
ರಾಜ ಮಾರ್ಕೆಟ್, ರಾಜ ಮಾರ್ಕೆಟು. ಈ ಸ್ಯಾರಿಗೆ ಈ ತರ ಲೇಸ್ ಹೊಡೆಯೋಣ ಅಂತ ಬಂದಿದ್ದೀವಿ. ಇನ್ನು ಸ್ವಲ್ಪ ರಿಚ್ ಸ್ಯಾರಿಗೆ ರಿಚ್ ಲುಕ್ ಕೊಡ್ಲಿ ಅಂತ, ಈ ತರ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡು ಬಂದಿದ್ದೀನಿ. ನೋಡೋಣ ಏನಾಗುತ್ತೆ, ನಮ್ಗೆ ಚೆನ್ನಾಗಿರೋದು ಸಿಗುತ್ತಾ. ಸರಿ, ನೋಡ್ತೀನಿ ಸ್ವಲ್ಪ ಬೇರೆ. ಇವಾಗ ಇದು ಸಿಕ್ಕಾಪಟ್ಟೆ ಟ್ರೆಂಡ್ ಅಲ್ಲಿ ಇದೆ ಅಲ್ಲ, ನೋಡೋಣ.
ಹೆವಿ ಆಗ್ಬಿಡ್ತು.
ಆ್ಯಕ್ಚುಲಿ ನಾನು ಫಸ್ಟ್ ನೋಡಿದಂಥ ಶಾಪಲ್ಲಿ ಲೇಸ್ ತುಂಬ ಚೆನ್ನಾಗಿತ್ತು. ರಾಜಾ ಮಾರ್ಕೆಟಲ್ಲಿ ಎಂಟ್ರಿ ಆಗಿದ ತಕ್ಷಣ ಒಂದು ಶಾಪ್ ಇದೆ ನೋಡಿ ಲೇಸ್ದೆಲ್ಲ. ಸೊ ಅದೆಲ್ಲ ಗೊತ್ತಿದೆ ಅನ್ಕೋತೀನಿ ಎಲ್ರಿಗೂ ಕೂಡ. ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ ಅಂದರೆ ಕಾಮೆಂಟ್ ಮಾಡಿ ಕೇಳಿ, ನಾನು ಅದಕ್ಕೆಲ್ಲ ಹೇಳ್ತೀನಿ ಡೀಟೇಲ್ಸು. ಅಲ್ಲಿ ತುಂಬ ಪ್ರೈಸ್ ಜಾಸ್ತಿ ಹೇಳಿದ್ರು, 1 to double ಹೇಳಿದ್ರು ಅಂತ ಹೇಳ್ಬೋದು. ನಾನು ಬೇರೆ ಶಾಪಿಗೆ ಬಂದೆ, ಅಲ್ಲೂ ನೋಡಿದೆ ಚೆನ್ನಾಗಿರೋದು ಸಿಕ್ತು. ಬಟ್ ಅಲ್ಲಿ ಪವರ್ ಹೋಗ್ಬಿಟ್ಟಿತ್ತು, ಲೈಟ್ ಆನ್ ಮಾಡಿಕೊಂಡು ಬ್ಯಾಟ್ರಿಯಲ್ಲಿ ನೋಡಿದಾಯಿತು. ಸೊ ತುಂಬ ಚೆನ್ನಾಗಿರೋದು ಸಿಕ್ತು ಫೈನಲಾಗಿ. ನೋಡೋಣ ಸ್ಟಿಚ್ ಮಾಡಿಸಿದ್ರೆ ಹೇಗೆ ಬರುತ್ತೆ ಅಂತ. ಈಗ ತುಂಬ ಟ್ರೆಂಡಲ್ಲಿದೆಲ್ಲ ಅದಕ್ಕೆ. ಸೊ ನಾವು ಅದೆಲ್ಲ ಶಾಪಿಂಗ್ ಮಾಡೋ ಅಷ್ಟರಲ್ಲಿ ಇಲ್ಲಿ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಕೂಡ ಬಂದು ಜಾಯ್ನ್ ಆದರು. ಅವರು ಏನೋ ಶಾಪಿಂಗ್ ಎಲ್ಲ ಇತ್ತಂತೆ. ಹಾಗೆ ಇಲ್ಲಿ ನಾನು ಏನು ಫಸ್ಟ್ ಸ್ಟಾರ್ಟಿಂಗ್ ತೋರಿಸ್ದೆಲ್ಲ ನಿಮಗೆ ಕರಿಮಣಿ ಮತ್ತು ಗೋಲ್ಡ್ ಬೀಡ್ಸ್ ಹಾಕಿ ಮಗನಿಗೆ ಬ್ರಾಸ್ಲೆಟ್ ಥರ ಕೋಸಿದಂಥದ್ದು, ಅದು ಅದೇ ಶಾಪಿಗೆ ಬಂದಿದ್ವಿ. ಅದು ಹಾಳಾಗ್ಬಿಟ್ಟಿತ್ತು, ಅವನು ಕಿತ್ಬಿಟ್ಟು ಎಲಾಸ್ಟಿಕ್ ಫುಲ್ ಕಟ್ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನ ರೆಡಿ ಮಾಡ್ಸೋಣ ಅಂತ ಬಂದೆ. ಹಾಗೆ ತಮ್ಮಂದು ಕೂಡ ಏನೋ ಸ್ವಲ್ಪ ಶಾಪಿಂಗ್ ಎಲ್ಲ ಇತ್ತು ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಆ್ಯಕ್ಚುಲಿ ನಾನು ಅದನ್ನು ಫಸ್ಟ್ ಆ್ಯಡ್ ಮಾಡಿ ತುಂಬ ದಿನ ಆಗಿತ್ತು ಅದನ್ನು ವಿಡಿಯೋ ತೊಗೊಂಡು ಡಿಲೀಟ್ ಮಾಡಿಬಿಟ್ಟಿದ್ದೀನಿ ಅಂದ್ಕೊಂಡಿದ್ದೆ. ಬಟ್ ಹಾಗೆ ಇತ್ತು ಕ್ಲಿಪ್ಪಿಂಗ್ಸು. ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು, ಮಕ್ಕಳಿಗೇನಾದರೂ ಮಾಡ್ಸಂಗಿದ್ರೆ ಅಂದ್ಬಿಟ್ಟು ನಾನು ಆ್ಯಡ್ ಮಾಡಿದ್ದು. ನೋಡಿ ಇವಾಗ ಈ ಥರ ಕಂಬಿ ಹಾಕಿ ಕೋಸಿದ್ದೀನಿ. ಆ್ಯಕ್ಚುಲಿ ಅವ್ರು ಹೇಳ್ತಾರೆ ನಾನು ಎಲ್ಲ ಮಕ್ಳಿಗೂ ಎಲಾಸ್ಟಿಕ್ ಹಾಕಿ ಕೋಸ್ಕೊಡ್ತೀನಿ, ಯಾರೂ ಕಿತ್ತಾಕಿಲ್ಲ ಅಮ್ಮ, ನಿಮ್ಮದೇ ಫಸ್ಟ್ ಅಂತ. ನನ್ನ ಮಗ ಅಷ್ಟು ಆ್ಯಕ್ಟಿವ್ ಆಗಿದ್ದಾನೆ, ಒಂದು ಸತಿ ಕಿತ್ತ ಅಷ್ಟೇ ಪೂರ್ತಿ ಕಿತ್ತೋಗ್ಬಿಡ್ತು. ಸೊ ಅದಕ್ಕೆ ಅವ್ರ ಹತ್ರನೇ ತೊಗೊಂಬಂದು ಕೊಟ್ಟು ಹಿಂಗಾಗಿದೆ ನನಗೆ ಈ ಥರ ಮಾಡಿಕೊಡಿ ಅಂತ. ಸೊ ಅವರು ಮಾಡಿಕೊಟ್ರು ಫೈನಲಾಗಿ. ತುಂಬ ಚೆನ್ನಾಗಿ ಬಂತು ಅದು, ಹಾಕಿದ್ಮೇಲೆ ತುಂಬ ಚೆನ್ನಾಗಾಯಿತು. ಆ್ಯಕ್ಚುಲಿ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದರು, ಮಗನಿಗೆ ನಾಮಕರಣಕ್ಕೆ ಏನಾದರೂ ಗೋಲ್ಡ್ ಕೊಡಿಸ್ಬೇಕಲ್ಲ ಅದಕ್ಕೆ. ನಾನು ನಮ್ಮದೆಲ್ಲ ಶಾಪಿಂಗ್ ಸ್ವಲ್ಪ ಜಾಸ್ತಿ ಇತ್ತು, ಅದೆಲ್ಲ ಮುಗಿಸ್ತೀವಿ ಚಿಕ್ಕಪೇಟೆಗೆ. ಆಮೇಲೆ ಬನ್ನಿ, ನಾನು ಗಜಾನನ ಜ್ಯುವೆಲ್ಸಲ್ಲಿ ತೊಗೋತೀನಲ್ಲ ಯಾವಾಗೂ, ಅಲ್ಲಿ ವೇಸ್ಟೇಜು ಮೇಕಿಂಗ್ ಚಾರ್ಜ್ ಎಲ್ಲ ಕಡಿಮೆ ಇರುತ್ತೆ ಅಂತ. ಸೊ ಅಮ್ಮ ಅವರು ಕೂಡ ಬಂದು ಜಾಯ್ನ್ ಆದರು, ಅಮ್ಮ ಆಂಟಿ ಎಲ್ಲ ಕೂಡ. ಬಟ್ ಅಲ್ಲಿ ಹೋದ್ವಿ, ಗಜಾನನ ಕ್ಲೋಸ್ ಆಗಿತ್ತು, ಸಂಡೇ ಕ್ಲೋಸ್ ಅಂತೆ ಅಲ್ಲಿ.
ಆಯ್ತು. ಆಕ್ಚುಲಿ ಬಂದಿದ್ದು ನನ್ನ ಮಗನಿಗೆ ಏನಾದ್ರು ತಗೊಳ್ಳೋಣ ಅಂತ, ಅದು ಶಾಪಿಂಗ್ ಆಗಿಲ್ಲ, ಬೇರೆದೆಲ್ಲ ಆಯ್ತು. ಚೈನ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಅವರಲ್ಲಿ ವಿಡಿಯೋಸ್ ಏನೋ ಮಾಡೋಕ್ಕಾಗಲ್ಲ ಅಂತಂದ್ರು. ಬಟ್ ವೇಸ್ಟೇಜ್ ಜಾಸ್ತಿ ಇದೆ, ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಜಾಸ್ತಿ ಇದೆ, ನೋಡೋಣ ಬೇರೆ ಕಡೆ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಬಟ್ ನೋಡೋಣ ಹೆಂಗ್ ಸಿಗುತ್ತೆ ಏನೋ ಅಂತ ಮೈಂಡಲ್ಲಿ ಅಲ್ಲೇ ಚೆನ್ನಾಗಿತ್ತು. ಇವಾಗ ಊಟ ತಿನ್ನಕ್ ಬಂದಿದ್ವಿ, ಊಟ ತಿನ್ನಕ್ ಬ್ಲಾಗ್ ಕಂಟಿನ್ಯೂ ಮಾಡಿ. ಇಷ್ಟೊಂದು ಹತ್ರ ಕೇಳ್ತದೆ ನೀನು ನನಗೆ.
ಹ್ಞೂ, ತಿರುಗಿಸು.
ಯಾರಮ್ಮ ಮನೆ ಅದು?
ಅಯ್ಯೋ ನೀವೇನ್ರಿ ಅವನ್ಗೆ ಕೊಟ್ಬಿಟ್ಟು ಸ್ಟೇರಿಂಗ್ ಬಿಟ್ಬಿಟ್ಟು.
ತಿರುಗ್ಸಮ್ಮ.
ಇಲ್ಲ ಇಲ್ಲ, ಆ ಕಡೆ ಈ ಕಡೆ ಜಾಗ.
ಅಯ್ಯೋ
30-40 ಅಭಿ ಅದು.
ಓಡ್ಸ್, ತಿರುಗ್ಸು ತಿರುಗ್ಸು ಹಿಂಗೆ.
ಏನ್ ಬಾಡಿಗೆ ಕೊಟ್ಟವ್ರೇನು? ಕರ್ದಿಲ್ಲಮ್ಮ ನಿಮ್ನ?
ಅಯ್ಯೋ ಅಯ್ಯೋ.
ಆಶ್ರಮ ಆ ಕಡೆ ಆಶ್ರಮ ಕಟ್ತಾವ್ರ?
ಅಂದ್ರೆ ಯಾವ್ದು
ವೃದ್ಧಾಶ್ರಮ.
ಏನ್ ಕಟ್ತಾರದ?
ಅವ್ನಿಗೊಂದು ಕಾರ್ ಕೊಡ್ಸ್ಬಿಡಿ.
ಅದೇ ಅಲ್ಲಿ ತಗೊಳ್ಳೋಣ ಅಂತ.
ಇದು ಮತ್ತೊಂದು ದಿನದ ವ್ಲಾಗು. ಇದು ಕೂಡ ಚಿಕ್ಕಪೇಟೆ ಶಾಪಿಂಗ್ ವ್ಲಾಗಿನೇ. ಅದಕ್ಕೆ ನಿಮ್ಮ ಜೊತೆ ಇದ್ರ ಜೊತೆನೇ ಆ್ಯಡ್ ಮಾಡಿದ್ದೀನಿ.
ಕೊಡ್ತೀನಿಲ್ಲ.
ಅಮ್ಮ, ನಿನ್ ಮುಸ್ಕಾಕಿ, ನಿನ್ ಮುಸ್ಕ್ ತೆಗಿ, ನಿನ್ ಮುಸ್ಕ್. ಇಲ್ಲಿ ಇಲ್ಲಿ ನಮ್ಮ ಮಮ್ಮಿ.
ನನ್ಗೆ ಹಾಕ್ಬೇಡ ವಿಶ್ವ ನೀನು. ಅವಳು.
ಇದೇನ್ ಮೆತ್ಕೊಳ್ಳಲ್ಲ? ಹ್ಞೂನಮ್ಮ ತಾಯಿ, ತೆಗಿ, ನೋಡ್ಲು ಬೇಡ ನೀನು.
ಮೆಟಲ್ ಬಳೆ ಬಂದಿರೋದು
ಹ್ಞೂ, ಟಾಕ್ ಬ್ಯಾಕ್ ಕೊಡು. ಏನೇನ್ ಮಾಡ್ದೆ ಬೆಳಗ್ಗೆಯಿಂದ ಬಂದು?
ಬೆಳಗ್ಗೆಯಿಂದ ಫುಲ್ ಶಾಪಿಂಗ್ ಶಾಪಿಂಗ್. ನನ್ನ ಶಾಪಿಂಗ್ ಅಂತ ನನ್ನ ಹಸ್ಬೆಂಡ್ ಅಂಗಡಿಗೆ ಹಾಕೋ ಶಾಪಿಂಗೇ ಜಾಸ್ತಿ ಆಗುತ್ತೆ. ನನಗೆ ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ತಾರೆ, ಅವ್ರದೇ ಶಾಪಿಂಗ್ ಆಗುತ್ತೆ. ಈಗ ಬ್ಯಾಂಗಲ್ಸ್ ನೋಡ್ತಾ ಇದೀನಿ. ಫೈನಲ್ ಆಗಿ ತಗೋತೀನಿ ಏನು ಅನ್ನೋದನ್ನ ತೋರಿಸ್ತೀನಿ ಆಮೇಲೆ.
ಇವ ಚಿಂಕಿ ಚಿಂಕಿ.
ಆ್ಯಕ್ಚುಲಿ ಇದು ಹೆವಿ ಆಯಿತು ಬ್ಯಾಂಗಲ್ಸು. ಸ್ವಲ್ಪ ಸಿಂಪಲಾಗಿ ತೊಗೊಂಡೆ, ಅದರಲ್ಲೇ ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ಹಸ್ಬೆಂಡು ಶಾಪಿಗೆ ಏನು ಹಾಕ್ತಾರಲ್ಲ ಬ್ಯಾಂಗಲ್ಸು, ಅಲ್ಲೇ ತೊಗೊಂಡೆ. ಚೆನ್ನಾಗಿರೋ ಬ್ಯಾಂಗಲ್ಸ್ ಸಿಕ್ತು. ನಾನು ಯಾವಾಗೂ ಗಾಜಿಂದು ಜೊತೆಗೆ ಗೋಲ್ಡ್ ಬ್ಯಾಂಗಲ್ಸ್ ಮಿಕ್ಸ್ ಮಾಡಿ ಹಾಕ್ತಿದ್ನಲ್ಲ, ಅದು ಬೇಡ, ಈ ಥರ ತೊಗೊಳ್ಳೋಣ ಅಂತ. ಅದಾದಮೇಲೆ ರಿಟರ್ನ್ ಗಿಫ್ಟ್ಸ್ ಏನು ಕೊಡಬೇಕಲ್ಲ, ಅದಕ್ಕೆ ಬಂದ್ವಿ. ಸೊ ರಿಟರ್ನ್ ಗಿಫ್ಟ್ಸು ಹೇಳಿದ್ದೀವಿ ಒಂದಷ್ಟು ಐಟಮ್ಸ್ನ ತರಿಸಿ ಅಂತ. ಫೈನಲ್ ಮಾಡಿ ಅದನ್ನ ತೊಗೊಂಬರಕ್ಕೆ ಹೋಗಿದ್ದಾರೆ. ಹತ್ರ ಪೀಸ್ ಇರಲಿಲ್ಲ ನಿಮ್ಗೆ ತೋರ್ಸೋಕ್ಕೆ ನಾನು. ಹಾಗೆ ಮಗನಿಗೊಂದು ಬಾಟಲ್ ಬೇಕಿತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ, ಯಾವ್ದಾದ್ರು ಫ್ಲಾಸ್ಕ್ ಥರ ಇರತ್ತಾ ಅಂತ ಅಂದ್ಬಿಟ್ಟು. ಸೊ ರಿಟರ್ನ್ ಗಿಫ್ಟ್ ಎಲ್ಲ ತೊಗೊಂಡು ಆಟೋಲ್ಲಿ ಹೊರಡ್ತಾ ಇದ್ವಿ ಕಾರ್ ಪಾರ್ಕಿಂಗ್ ಕಡೆಗೆ.
ಏನಕ್ಕ? ಅಮ್ಮ, ನೀನ್ ಕಾಣಿಸ್ತಾ ಇಲ್ಲ. ಓ, ನಿನ್ಗೆ ಮಾಡ್ತಾ ಇರೋದು.
ಚಿಕ್ಕಪೇಟೆಯಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು KR Puram GRT ಜುವೆಲ್ಸ್ಗೆ. ಆ್ಯಕ್ಚುಲಿ ನಾವು ಚಿಕ್ಕಪೇಟೆಯಲ್ಲೇ ಗಜಾನನ ಜುವೆಲ್ಸಲ್ಲಿ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ವಿ, ಅಮ್ಮ ಏನು ಗಿಫ್ಟ್ ಕೊಡಿಸ್ತಾರೆ ಅದನ್ನು. ಬಟ್ ಅವತ್ತು ಸಂಡೇ ಗಜಾನನ ಜುವೆಲ್ಸು ಕ್ಲೋಸ್ ಅಂತೆ. ಅದಕ್ಕೋಸ್ಕರ GRTಗೆ ಬಂದ್ವಿ. ಇಲ್ಲೇ ನೋಡೋಣ ಬಾ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ. ಏನು ತೊಗೊಳ್ಳೋದು ಏನು ಅಂತ ನೋಡ್ತಾ ಇದೀನಿ. ನೆಕ್ ಚೈನ್ಸ್ನ ನೋಡಿದ್ವಿ, ಬ್ರಾಸ್ಲೈಟ್ಸ್ನ ನೋಡಿದ್ವಿ. ಗಂಡು ಮಕ್ಕಳಿಗೆ ಏನೂ ಡಿಸೈನ್ಸ್ ಅಷ್ಟು ಏನು ಬೇರೆ ಆಪ್ಷನ್ಸ್ ಇರಲ್ಲ. ಹೆಣ್ಮಕ್ಳಿಗಾದರೆ ಬೇಕಾದಷ್ಟು ಆಪ್ಷನ್ಸ್ ಇರುತ್ತೆ. ಗಂಡು ಮಕ್ಕಳಿಗೆ ಆಪ್ಷನ್ಸ್ ತುಂಬ ಕಡಿಮೆ. ಅದಕ್ಕೆ ನೋಡ್ತಾ ಇದ್ದೀವಿ, ಚೈನ್ಸ್ ತೊಗೊಳ್ಳೋಣ, ಬ್ರಾಸ್ಲೈಟ್ ತೊಗೊಳ್ಳೋಣ ಏನು ಅಂತ. ಫೈನಲಾಗಿ ಚೆನ್ನಾಗಿರೋದು ಸಿಕ್ತು. ಏನು ತೊಗೊಂಡಿದ್ದೀನಿ ಏನು ಅನ್ನೋದನ್ನ ವೆಯ್ಟ್ ಮಾಡ್ತಾಯಿರಿ, ತೋರಿಸ್ತೀನಿ. ಅವನಿಗೆ ಏನೋ ಒಂಥರ ಖುಷಿ, ಏನು ತೋರಿಸಿದ್ರು ಚೆನ್ನಾಗಿದೆ ಅಂತ ಹಾಕ್ಕೊಂಡ್ರೆ ಏನೋ ಖುಷಿಯಾಗಿ ಹಾಕೋತಾ ಇದ್ದ. ಸೊ ನೋಡ್ತಾ ಇದ್ದೆ ಕಿಡ್ಸ್ ಸೆಕ್ಷನಲ್ಲಿ ಏನೇನಿದೆ ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಗಜಾನನ ಜುವೆಲ್ಸಲ್ಲಿ ನಾವು ಅಂದ್ಕೊಂಡಿದ್ದಂಥದ್ದು ಅಲ್ಲಿ ಮೇಕಿಂಗ್ ಚಾರ್ಜ್ ಎಲ್ಲ ಹಾಕೋದಿಲ್ಲ, ವೇಸ್ಟೇಜ್ ಮಾತ್ರ ಹಾಕ್ತಾರೆ.
GST 3% ಇರುತ್ತೆ ಅಷ್ಟೇ. ಬೇರೆ ಇಲ್ಲೆಲ್ಲ ಕಂಪೇರ್ ಮಾಡಿದ್ರೆ ಅಲ್ಲಿ ತುಂಬ ಕಡಿಮೆ ಇರುತ್ತೆ, ಇಲ್ಲೆಲ್ಲ ಪ್ರೈಸ್ ಜಾಸ್ತಿನೇ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನ ಹತ್ರ ಟೈಮ್ ಇಲ್ಲ, ತೊಗೊಳ್ಲೇಬೇಕಿತ್ತು. ಸೊ ಅದಕ್ಕೆ ಎಲ್ಲ ತೊಗೊಂಡೆ.
ಫೈನಲ್ ಆಗಿ ಏನು ತೊಗೊಂಡೆ ಏನು ಅನ್ನೋದನ್ನ ನಿಮಗೆ ನೆಕ್ಸ್ಟ್, ಅಂದರೆ ನಾಮಕರಣದೆಲ್ಲ ಅಮ್ಮ ಏನು ಕೊಡ್ತಾರಲ್ಲ, ಸೊ ಅವತ್ತೇ ನೀವು ನೋಡ್ಬೋದು. ಅದು ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಚಿಕ್ಕಪೇಟೆಲಿ ಓಡಾಡಿ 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 ಸಾಕಾಗ್ಬಿಟ್ಟಿತ್ತು. ನಂಗೆ ಮಲಗಿದ್ರೆ ಸಾಕಪ್ಪ ಅನ್ನೋ ಥರ ಇತ್ತು. ಆ್ಯಕ್ಚುಲಿ ಹೆಂಗೆ ಟಯರ್ಡ್ ಆಗಿದೆ ನೀವೇ ನೋಡ್ತಾ ಇದ್ದೀರಾ. ಸೊ ಇದನ್ನ ತೊಗೊಂಡು ಮನೆಗೆ ಹೊರಡುವಂಥದ್ದು, ಊರಿಗೆ ಹೋಗಬೇಕು. ಊರಿಂದನೇ ಹೊರಡಿದ್ದು. ಆ್ಯಕ್ಚುಲಿ ಹಬ್ಬ ಗಣಪತಿ ಹಬ್ಬ ಮುಗಿಸ್ಕೊಂಡು ಊರಿಗೆ ಹೋದ್ವಿ, ಹೊಸ್ದೆ ಅವರೆಲ್ಲ ಇತ್ತು. ಮಗ ಊರಲ್ಲೇ ಇದ್ದಾನೆ. ಇವತ್ತು ಸಂಡೇ ಅಲ್ವಾ, ಈಗ ವಾಪಸ್ ಊರಿಗೆ ಹೋಗಬೇಕು.